ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ನೀವು ನೋಡಿದ್ದೀರ ಫಂಕ್ಷನ್ಸ್ನೆಲ್ಲ. ಹಾಗೆಯೇ ಯಾರೆಲ್ಲ ನೋಡಿದಿರೋ ಏನು ಕಮೆಂಟ್ ಮಾಡಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು ನನ್ನ ತಮ್ಮ ಬಂದಿದ್ದ. ಒಂದು ಪುರ್ದಮ್ಮದಲ್ಲಿ ಒಂದು ಹರಕೆ ಇತ್ತು. 2 ವರ್ಷದಿಂದ ಒಂದು ಹರಕೆ ತೀರಿಸಿರಲಿಲ್ಲ. ಸೊ ಹರಕೆ ಕೊಡೋಣ ಅಂತೇಳಿ ಬಂದಿದ್ದೀವಿ. ಕೋಳಿ ಹರಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ಒಂದು ಕೊಡಬೇಕಾಗಿತ್ತು. ನನ್ನ ತಮ್ಮ ಬಂದಿದ್ನಲ್ವ, ಹಾಗೆಯೇ ಅವನು ಇದ್ನಲ್ವ ಅಂತ ಹೇಳಿಬಿಟ್ಟು ಅವನು ಕರ್ಕೊಂಡು ಬೆಳಗ್ಗೆ ಬೇಗ ಎದ್ದು ಬಂದಿದ್ದೀವಿ. ನನ್ನ ಮಗಂಗೆ ಟೊಪ್ಪಿ ಹಾಕಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಯಾಕೆಂದರೆ ಸಿಕ್ಕಾಪಟ್ಟೆ ಗಾಳಿ, ಸಿಕ್ಕಾಪಟ್ಟೆ ಚಳಿ ಇತ್ತು. ಹಾಗಾಗಿ ಸ್ವಲ್ಪ ಚಳಿ ಇತ್ತಲ್ವ, ಹಾಗಾಗಿ ಅವ್ನಿಗೆ ಬೇಗ ಶೀತ ಆಗೋದು. ಹಾಗಾಗಿ ಅವನಿಗೆ ಟೊಪ್ಪಿ ಹಾಕ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಅಲ್ಲೆಲ್ಲ ಹಣ್ಕಾಯಿ ತೊಗೊಂಡ್ವಿ. ಹಣ್ಕಾಯಿ ಮಾಡಿಸ್ಬೇಕಾಗಿತ್ತು ಫಸ್ಟು. ಆಮೇಲೆ ಫಸ್ಟು ಬಂದು ಹಣ್ಕಾಯಿ ಮಾಡಿಸ್ಬಿಟ್ಟು ಆಮೇಲೆ ಏನಾದರೂ ಮೊಸರು ಅನ್ನ ಏನಾದರೂ ಇದ್ದರೆ, ನಾವೇನಾದರೂ ಮನೆಯಿಂದ ಮಾಡ್ಕೊಂಬಂದಿದ್ರೆ ಅದನ್ನು ಫಸ್ಟು ಇಟ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ದೇವ್ರಿಗೆ ಹತ್ರ ಇಟ್ಬಿಟ್ಟು ಆಮೇಲೆ ನಮ್ಮದು ಏನು ಹರಕೆ ಇದೆ ಅದ್ರದ್ದು ಪ್ರೊಸೀಜರ್ ಆಮೇಲೆ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಫಸ್ಟು ಪ್ರಸಾದ ಮೊಸರು ಅನ್ನ ಏನು ತೊಗೊಂಡೋಗಿರ್ತೀವಿ ಅದನ್ನು ಫಸ್ಟು ಇಟ್ಬಿಟ್ಟು ಅಲ್ಲಿ ದೇವರದ್ದು ಹತ್ರ ನಾವು ಆಶೀರ್ವಾದ ಪಡ್ಕೊಳ್ಬೇಕು. ಈಗ ಅದಕ್ಕೆ ನಾವು ಹಣ್ಕಾಯಿ ಎಲ್ಲ ತೊಗೊಂಡ್ಬಿಟ್ಟು ಸ್ಲಿಪ್ಪರ್ ಬಿಡೋಣ ಅಂತ ಹೋಗ್ತಾ ಇದ್ದೀವಿ ಅಲ್ಲಿ.
ಈಗ ಪುರ್ದಮ್ಮಗೆ ಬಂದಿದ್ದೀವಿ. ಇದಂತ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇವನಿಗೆ ಚಳಿ ಹಿಡಿದಿದೆ. ಎಷ್ಟು ಚಳಿ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಚಳಿ. ಬೆಳಿಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ಬರೋಷ್ಟೊತ್ತಿಗೆ ಈಗ 8 ಗಂಟೆ ಆಗಿದೆ. 8 ಗಂಟೆಗೆ ಪುರದಮ್ಮಗೆ ಬಂದಿದ್ದೀವಿ. ಹೇಳಿ ನೀನು ಹಾಯ್ ಮಾಡು. ಹಾಯ್. ಅವರೆಲ್ಲ ಸ್ಲಿಪ್ಪರ್ ಬಿಡ್ತೀವಿ ಅಂತ ಹೋದ್ರು. ಒಳಗೆ ಬಿಡಂಗಿಲ್ಲ, ನನ್ನ ಸ್ಲಿಪ್ಪರ್ ಮೇಲಿಡು. ಚಲ್, let's go, ಬಾ.
ನಾವೇನು ಪ್ರಸಾದ ನೈವೇದ್ಯಕ್ಕೆ ಅಂತ ತಂದಿರ್ತೀವಿ ಅದನ್ನು ಫಸ್ಟ್ ಮಾಡಿಸಿ, ಆಮೇಲೆ ಮತ್ತೆ ಹಣ್ಕಾಯಿ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ನಾವೇನು ಹರಕೆ ಮಾಡ್ಕೊಂಡಿದ್ದೀವೋ ಅದನ್ನು ಆಮೇಲೆ ಮಾಡ್ಕೊಬೇಕು. ಯಾಕೆಂತ ಹೇಳಿದ್ರೆ ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಹಣ್ಕಾಯಿ ಮಾಡಿಸ್ಕೊತೀವಿ ಲಾಸ್ಟಿಗೆ ಅಂತ ಹೇಳಿದ್ರೆ ಅದು ಟೈಮ್ ಆಗಿಬಿಡುತ್ತೆ. ಆಮೇಲೆ ಜನ ಜಾಸ್ತಿ ಆಗಿಬಿಡ್ತಾರೆ, ಮತ್ತು ಅಲ್ಲಿ ಹೋಗೋಕ್ಕೆ ಆಗಲ್ಲ, ಅಷ್ಟು ಜನ ಆಗಿಬಿಡ್ತಾರೆ. ನಾವು ಬೆಳಗ್ಗೆ ಬೇಗ ಬಂದಿದ್ದರಿಂದ ಎಲ್ಲದೂ ಬೇಗ ಬೇಗ ಆಗೋಯ್ತು ನಮಗೆ. ಹಣ್ಕಾಯಿತು, ಪ್ರಸಾದ ಆಯಿತು. ಹಾಗೆಯೇ ನಾವು ನೈವೇದ್ಯ ಕೂಡ ಬೇಗ ಮಾಡಿಕೊಂಡು ಆಮೇಲೆಲ್ಲ ಪ್ರಸಾದನೂ ಕೂಡ ಮಾಡಿದ್ವಿ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು ಅಂತ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಎಲ್ಲ ಹರಕೆ ಏನು ಕೊಡಬೇಕಾಗಿತ್ತು ಅದನ್ನೆಲ್ಲ ತೊಗೊಂಡು ಮೇಲೆ ಬಂದ್ವಿ. ಅಲ್ಲಿ ಜಾಗ ಇರುತ್ತೆ, ಅಲ್ಲಿ ತುಂಬ ರಶ್ ಇರುತ್ತೆ. ಒಂದೊಂದು ಟೈಮಲ್ಲಿ ಸ್ವಲ್ಪನೂ ಜಾಗ ಸಿಗಲ್ಲ. ನಾವು ಬೇಗ ಬಂದಿದ್ದರಿಂದ ಸ್ವಲ್ಪ ಜಾಗ ಸಿಕ್ಕಿತ್ತು. ಅಲ್ಲೇ ಹತ್ತಿರದ ದೇವಸ್ಥಾನ ಹತ್ರನೇ ಅಲ್ಲೇ ನಾವೆಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ವಿ. ನಾನು ಫಸ್ಟ್ ಪುರದಮ್ಮ ಅಂತ ಬಂದಿದ್ದು ನಾನು ತುಂಬ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ದೊಡ್ಡಪ್ಪ ಕರ್ಕೊಂಬಂದಿದ್ರು. ಅದೊಂದು ನೆನಪು. ಎಲ್ಲದನ್ನು ಏನು ಬೇಕು ಒಂದು ಸೌದೆಯಿಂದ ಹಿಡಿದು ಎಲ್ಲದನ್ನು ಬಸ್ಗೆ ಹಾಕ್ಕೊಂಡು ಬರ್ತಿದ್ವಿ. ಬಸ್ಸಿಗೆ ಹಾಕ್ಕೊಂಡು ಬಂದು ಎಲ್ಲ ಮಾಡಿಕೊಂಡು ನಾವೇ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ಆದರೆ ಈಗ ಹಾಗಲ್ಲ, ಎಲ್ಲ ಅಲ್ಲೇ ಸಿಗುತ್ತೆ. ದುಡ್ಡೊಂದು ಕೈಯಲ್ಲಿರ್ಬೇಕಷ್ಟೇ, ಎಲ್ಲ ತೊಗೊಂಡು ಎಲ್ಲ ಮಾಡ್ಕೊಂಡು ಬರ್ಬೋದು ಅಲ್ಲೇ. ನಾವೇನು ಹರಕೆ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಅಲ್ಲೇ ಅಡುಗೆ ಮಾಡಿಬಿಟ್ಟು ಆಮೇಲೆ ಮತ್ತೆ ನಾವೇನು ಮಾಡಿರ್ತೀವಿ ಅದನ್ನು ದೇವ್ರಿಗೆ ನೈವೇದ್ಯಗೆ ಅಂತ ಇಟ್ಬಿಟ್ಟು ಅಲ್ಲಿ ಎಲ್ಲ ಪ್ರಸಾದ ತೊಗೊಂಡ್ಬಿಟ್ಟು ಎಲ್ಲ ಅಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ವಾಪಸ್ ಬಂದ್ಬಿಟ್ಟು ಆಮೇಲೆ ಅದನ್ನು ತಿನ್ನಬೇಕು. ಬೆಳಿಗ್ಗೆ ಬೇಗ ಬಂದಿದ್ದರಿಂದ ದೇವ್ರ ದರ್ಶನ ಆಯಿತು, ಮತ್ತು ಪ್ರಸಾದ ಆಯಿತು, ಪ್ರತಿಯೊಂದು ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಇಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ. ಎಲ್ಲ ಅಲ್ಲಿ ದರ್ಶನ ಎಲ್ಲ ಇದು ಮಾಡಿ ಎಲ್ಲ ಎಡೆ ಇಟ್ಟು ಬಂದು ಈಗ ನಾವು ಅಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ. ನಾವು ಬೆಳಿಗ್ಗೆ ಬೇರೆ ತಿಂಡಿ ತಿಂದಿರಲಿಲ್ಲ, ನನಗಂತೂ ತುಂಬ ಹೊಟ್ಟೆ ಹಸಿತಾ ಇತ್ತು. ನಾವಲ್ಲೇ ತಿನ್ನೋಣ ಅಂತೇಳಿ ನಾನು ಹೇಳಿದ್ರೆ ಇಲ್ಲ, ನಮ್ಮ ಮನೆಯವರು ಅಲ್ಲೆಲ್ಲೋ ಒಂದು ಪ್ಲೇಸ್ ನೋಡ್ಕೊಂಬಂದಿದ್ದಾರಂತೆ, ತುಂಬ ಚೆನ್ನಾಗಿದೆಯಂತೆ, ತುಂಬ ತಂಪಾಗಿದೆಯಂತೆ, ಅಲ್ಲಿಗೆ ಹೋಗಿ ತಿನ್ನೋಣ ಅಂತೇಳಿ ಎಲ್ಲ ತುಂಬಿಸ್ಕೊಂಡು ವಾಪಸ್ ಎಲ್ಲ ತುಂಬಿಸ್ಕೊತಾ ಇದ್ದೀವಿ. ಎಲ್ಲ ತುಂಬಿಸ್ಕೊಬಿಟ್ಟು ಅಲ್ಲೇ ಅದು ಯಾವುದೋ ಒಂದು ಪ್ಲೇಸ್ ನೋಡಿದಾರಲ್ವ, ಅಲ್ಲಿಗೆ ಹೋಗಿ ತಿಂಡಿ ಊಟ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ.
ಎಲ್ಲ ಪ್ರಸಾದ ಎಲ್ಲ ಕೊಟ್ಟು ಎಡೆ ಎಲ್ಲ ಇಟ್ಟು ಆಮೇಲೆ ನಮ್ಮದು ಹರಕೆ ಎಲ್ಲ ತೀರಿಸಿ ಮುಗಿಸ್ಕೊಂಡು ಅಲ್ಲಿ ತಿನ್ನೋದಕ್ಕೆ ಆಗಲಿಲ್ಲ. ಬೆಳಿಗ್ಗೆ ಬೇರೆ ತಿಂಡಿ ತಿಂದಿರಲಿಲ್ವಲ್ಲ, ಹಾಗಾಗಿ ಬಂದು ಇಲ್ಲಿ ಒಂದೊಳ್ಳೆ ಪ್ಲೇಸ್ ಸಿಕ್ಕಿದೆ. ಎಷ್ಟು ಚೆನ್ನಾಗಿ ಸಿಕ್ಕಿದೆ ನೋಡಿ, ಹಿಂದ್ಗಡೆ ನೀವೇ ನೋಡ್ತಾ ಇರ್ಬೋದು. ಫುಲ್ ಗ್ರೀನ್ ಗ್ರೀನ್ ಗ್ರೀನ್, ಹಸಿರು ಹಸಿರು ಹಸಿರು. ಇಲ್ಲಿ ಬಂದು ತಿಂಡಿ ಕೂತ್ಕೊಂಡಿದ್ವಿ. ಫುಲ್ ಹೊಟ್ಟೆ ಹಸಿವು ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. ಇದು ಹರಕೆ ಏನಂತ ಹೇಳಿದ್ರೆ ನಮ್ಮದು ಒಂದು ವರ್ಷದ್ದು ಯಾವುದೋ ಒಂದು ವಿಷಯಕ್ಕೆ ಹರಕೆ ಮಾಡ್ಕೊಂಡಿದ್ವಿ. ಅದಕ್ಕೆ ಅದನ್ನು ತೀರಿಸ್ಬಿಟ್ರೆ ಒಳ್ಳೇದು ಅಂತ ಹೇಳಿ ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಬಂದಿದ್ವಿ. ಆ್ಯಕ್ಚುಲಿ ನಾವು ಹೋಗಬೇಕಾದ್ರೆ ಕಮ್ಮಿ ಅಂದರೆ ಕಮ್ಮಿ ಜನ ಇದ್ದರು. ನಾವು ಈ ಕಡೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಫುಲ್ಲು ಜನ ಅಂದರೆ ಫುಲ್ಲು ಜನ ಇತ್ತು. ಮತ್ತು ಎಲ್ಲ ಬೇಗ ಬೇಗ ಮುಗೀತು. ಹಿಂಗೋ ಪ್ರಸಾದ ಚೆನ್ನಾಗಾಯಿತು, ಪೂಜೆ ಚೆನ್ನಾಗಾಯಿತು. ಹಾಗೆ ಈ ಸಲ ನನಗೆ ಏನು ಯಾವುದು ರಿಸ್ಕ್ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಾಯಿತು ಪುರದಮ್ಮ ದೇವಸ್ಥಾನದಲ್ಲಿ ಪೂಜೆ ಎಲ್ಲ. ಸೊ ಇನ್ನೇನಿಲ್ಲ, ಇನ್ನು ಮನೆಗೆ ಹೋಗಬೇಕು. ಆಮೇಲೆ ಇವನಿಗೇನೋ ಕೆಲಸ ಇದೆಯಂತೆ, ಅದನ್ನೆಲ್ಲ ಮುಗಿಸ್ಕೋಬೇಕು. ಮುಗಿಸ್ಕೊಬಿಟ್ಟು ಇನ್ನೂ ಮನೆಗೆ ಹೋಗೋದು. ಎಷ್ಟು ಜನ ಬರ್ತಾ ಇದ್ದಾರೆ ಗೊತ್ತಾ? ಇಲ್ಲೇ ರೋಡು ಅಲ್ಲೇ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ರೋಡು. ನಾವಿಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಪ್ಲೇಸು. ಯಾರಾದರೂ ಪುರದಮ್ಮಕ್ಕೆ ಬಂದರೆ ಈ ಪ್ಲೇಸ್ ಬಂದಿದ್ದು ನೀವು ಸ್ವಲ್ಪ ಹೊತ್ತು ಕೂತು ನಿಂತು ತಿನ್ಕೊಂಡು ಕುಟ್ಕೊಂಡು ಹೋದರೆ ಎಷ್ಟು ಆರಾಮ್ ಅನಿಸುತ್ತೆ ಗೊತ್ತಾ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಪ್ಲೇಸು. ನೀವೇ ನೋಡ್ತಾ ಇರ್ಬೋದು, ಒಳ್ಳೆ ಮಲ್ನಾಡು ಫೀಲ್ ಇದೆ. ಎಷ್ಟು ಚೆನ್ನಾಗಿ ಕ್ಯಾಮ್ರಾಗೆ ಅಂತೂ ಸಕ್ಕತ್ತಾಗಿ ಬರ್ತಾ ಇದೆ. ಇನ್ನು ನನ್ನ ತಮ್ಮಂಗೆ ಕೆಲಸ ಇದೆ ಅಂತೆ ಹಾಸನಲ್ಲಿ, ಇನ್ನು ಆ ಕೆಲಸ ಮುಗಿಸ್ಕೊಂಡು ಅವ್ನು ಬೆಂಗ್ಳೂರಿಗೆ ಹೋಗ್ತಾನೆ. ಸರಿ ಆಯಿತು, ಆಮೇಲೆ ಸಿಗ್ತೀನಿ. ನಮ್ಮ ಪುರದಮ್ಮದೆಲ್ಲ ಹೇಗಾಯಿತು, ನಮ್ಮ ಹರಕೆದೆಲ್ಲ ಹೇಗಾಯಿತು. ಆಮೇಲೆ ನೀವು ಬಂದರೆ ಆದಷ್ಟು ಬೇಗ ಭಾನುವಾರ ದಿವಸ ಬರಬೇಕು. ಭಾನುವಾರ ದಿವಸ ಬಂದರೆ ಅದು ಬೇಗ ಬಂದರೆ ನಿಮಗೆ ಪೂಜೆ ಚೆನ್ನಾಗಾಗುತ್ತೆ, ಹರಕೆನೂ ಚೆನ್ನಾಗಿ ಕೊಡ್ಬೋದು, ಎಲ್ಲದೂ ಚೆನ್ನಾಗಿ ಕೊಡ್ಬೋದು. ಸರಿ ಆಯಿತು, ಬಾಯ್. ಬಕೆಟ್ ಒಂದು ಇಟ್ಬಿಡಿ, ಆಯಿತು ಮುಗೀತು.
ಎಂಥ ಪ್ಲೇಸ್ ಇದು, ಸಕ್ಕತ್ತಾಗಿದೆ ಪ್ಲೇಸು. ಪ್ಲೇಸ್ ಏನು ಸಕ್ಕತ್ತಾಗಿದೆ ಅಲ್ವಾ?
ನನ್ನ ತಮ್ಮಂಗೇನೋ ಕೆಲಸ ಇದೆ ಅಂತ ಹೇಳಿದ್ನಲ್ವ, ಅದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಅಂದರೆ ನಮ್ಮ ಚಿಕ್ಕಮ್ಮನ ಮಗ ಇವನು. ಇವ್ರದ್ದು ಊರಲ್ಲಿ ಮನೆ ಮಾಡ್ತಾಯಿದ್ದಾರೆ. ಅವ್ರದ್ದು ಇನ್ನೂ ಎಲ್ಲ ಫುಲ್ ಕಂಪ್ಲೀಟ್ ಆಗೋದಕ್ಕೆ ಬಂತು. ಟೈಲ್ಸ್ ಒಂದು ಬಾಕಿ ಇದೆ. ಅದಕ್ಕೆ ಟೈಲ್ಸ್ ಇಲ್ಲಿಂದ ಚೆನ್ನಾಗಿ ಸಿಗುತ್ತೆ, ಇಲ್ಲೆಲ್ಲ ಚೆನ್ನಾಗಿದೆ ಮೆಟೀರಿಯಲ್ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲೆಲ್ಲ ನೋಡ್ಕೊಂಬಿಟ್ಟು ಹೋಗೋಣ ಅಂತ, ನೋಡೋಣ ಹೆಂಗೆ ಹೆಂಗೆ ಸಿಗುತ್ತೆ ಅಂಥೇಳಿ. ಅಂದರೆ ಇದು ನಮ್ಮ ಭಾವರದ್ದೇ ಆಗಿರೋದ್ರಿಂದ, ಅವ್ರದ್ದೇ ಫುಲ್ ಮ್ಯಾನೇಜ್ಮೆಂಟ್ ಇರೋದ್ರಿಂದ ನಮಗೂ ಚೆನ್ನಾಗಿರೋ ಅಂಥ ಟೈಲ್ಸು ಆಗಿರ್ಬೋದು, ನಮ್ಗೆ ಏನೇನು ಬೇಕು ಏನೇನು ಬೇಡ ಎಲ್ಲದನ್ನು ಚೆನ್ನಾಗಿ ಹೇಳಿ ಎಲ್ಲ ತೋರಿಸಿ ಎಲ್ಲ ಮಾಡಿ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೊಳ್ಳೆ ಸೆಲೆಕ್ಷನ್ ಇದೆ, ಆಮೇಲೆ ಒಳ್ಳೊಳ್ಳೆ ಐಟಮ್ಸ್ಗಳಿದೆ. ಸೊ ನಾವು ಹುಡುಕ್ತಾ ಇದ್ದೀವಿ ನಮ್ಮ ಭಾವ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬ್ಲರ್ ಆಯಿತು, ಯಾಕೋ ಗೊತ್ತಿಲ್ಲ ಫೋನು, ಅದು ಯಾಕೆ ಅಂತಲೇ ಗೊತ್ತಿಲ್ಲ, ಅದು ಸಡನ್ಲಿ ಬ್ಲರ್ ಆಗಿಬಿಟ್ಟಿದೆ. ನೋಡಿ ಅಲ್ಲಿದ್ದಾರಲ್ವ ನಮ್ಮ ಭಾವ.
ಇದು ಚೆನ್ನಾಗಿದೆ ಕಲರು, ಅದು ಚೆನ್ನಾಗಿದೆ, ಅವೆರಡು ಚೆನ್ನಾಗಿದೆ. ಫ್ರಂಟಲ್ಲಿ ಒಂದಿದೆ ಚೆನ್ನಾಗಿದೆ ಕಲರ್. ಲೈಟಿಗೆಲ್ಲ ಚಂದ ಕಾಣಿಸುತ್ತದು. ಹ್ಞೂ ಹ್ಞೂ ವೆರೈಟೀಸ್ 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 ವೆರೈಟೀಸ್. ಯಾವ ಕಲರ್? ಅದ್ರಲ್ಲಿ ಡಿಸೈನ್ ಇದೆಯಲ್ಲ ಅಲ್ಲಿ ಆ ಕಡೆ. ಇದು ಪ್ಲೈನ್ ಆಯಿತು, ಅಲ್ಲಿ ಡಿಸೈನ್ ಇದೆ.
ಸೆಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಇವಾಗ ನನ್ನ ವೀಡಿಯೋ ಇಷ್ಟ ಆಯಿತಾ? ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ನೀವು? ಸಬ್ಸ್ಕ್ರೈಬ್ ಆಗಬೇಕು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ tata, bye, take care. Subscribe ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.